ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕ್ಷುಲ್ಲಕ ಸ್ಕೂಟಿ ಕೀ ವಿಚಾರಕ್ಕೆ ದೊಡ್ಡಮ್ಮಳ ಕೊಲೆ. ಕಬ್ಬಿಣದ ಸಲಾಕೆಯಿಂದ ಹೊಡೆದು ದೊಡ್ಡಮ್ಮಳ ಕೊಲೆ ಮಾಡಲಾಗಿದ್ದು, ಸ್ವಂತ ಸಂಬಂಧಿಕನಿಂದಲೇ ಕೊಲೆಯಾಗಿದೆ. ಸ್ಕೂಟಿ ಕೀ ಕೊಡಲಿಲ್ಲ ಎಂದು ಸ್ವಂತ ದೊಡ್ಡಮ್ಮಳ ಮೇಲೆ ಹಲ್ಲೆ ನಡೆಸಿ ಕೊಲೆ ಮಾಡಿದ ಪಾಪಿ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ಸೋಮವಾರ ತಡರಾತ್ರಿ ಘಟನೆ ನಡೆದಿದ್ದು, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮ. ಕಬ್ಬಿಣದ ಸಲಾಕೆಯಿಂದ ತಲೆಗೆ ಹೊಡೆದು ಗಂಭೀರ ಗಾಯಗೊಳಗಾದ ಮಂಗಲ ಚಿಕಿತ್ಸೆ ಲಭಿಸದೆ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಸಂಬರ್ಗಿ ಗ್ರಾಮದ ಮಂಗಲ ತುಕಾರಾಮ ಸಾವಡ್ಕರ್, ವಯಸ್ಸು 55, ಕೊಲೆಯಾದ ಮಹಿಳೆ ಎಂದು ತಿಳಿದು ಬಂದಿದ್ದು, ಸಂಜಯ್ ರಾಜಾರಾಮ್ ಸಾವಡ್ಕರ್ ವಯಸ್ಸು 25 ಕೊಲೆ ಮಾಡಿದ ಆರೋಪಿ. ತನ್ನ ಸಂಬಂಧಿ ದೊಡ್ಡಮ್ಮಳನ್ನೇ ಕೊಲೆ ಮಾಡಿದ ಆರೋಪಿ ಸಂಜಯ್. ಆರೋಪಿ ಸಂಜಯ್ ತಾಯಿ ಮರಣ ಹೊಂದಿದ ನಂತರ ಈತನಿಗೆ ದಿನಾಲು ಕೈತುತ್ತು ನೀಡುತ್ತಿದ್ದ ದೊಡ್ಡಮ್ಮಳ ಕೊಲೆ ಮಾಡಿದ ಆರೋಪಿ ಸಂಜಯ್. ಸೋಮವಾರ ರಾತ್ರಿ ಮೃತ ಮಹಿಳೆ ಬಯಲು ಶೌಚಕ್ಕೆ ಹೋಗುವ ಮಾರ್ಗ ಮಧ್ಯದಲ್ಲಿ ಪಾಪಿ ಹಲ್ಲೆ ನಡೆಸಿದ್ದಾನೆ. ಆರೋಪಿ ಸಂಜಯ್ ಈತನು ಕಬ್ಬಿಣದ ಸಲಾಕೆಯಿಂದ ಹಲ್ಲೆ ನಡೆಸಿ ಗಂಭೀರ ಗಾಯಗೊಳಿಸಿದ್ದ. ನಂತರ ಮೃತ ಮಂಗಳ ಕಿರಿಚಾಟ ಕೇಳಿ ಕುಟುಂಬಸ್ಥರು ಹೋಗಿ ನೋಡಲಾಗಿ ಆರೋಪಿ ಸಂಜಯ್ ಅಲ್ಲಿಂದ ಪರಾರಿಯಾಗಿದ್ದ ಎಂದು ಪ್ರತ್ಯಕ್ಷದರ್ಶಿ ಮೃತ ಮಹಿಳೆ ಮಂಗಲ ಸೊಸೆ ಮಾಹಿತಿ ನೀಡಿದ್ದಾರೆ. ನಂತರ ಹಲ್ಲೆಗೆ ಒಳಗಾದ ಮಂಗಳ ಇವರನ್ನ ಪಕ್ಕದ ಮಹಾರಾಷ್ಟ್ರ ರಾಜ್ಯದ ಮೀರಜ್ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಗಂಭೀರವಾಗಿ ಗಾಯಗೊಂಡಿದ್ದ ಮೃತ ಮಂಗಳ ಚಿಕಿತ್ಸೆ ಲಭಿಸದೆ ಮೃತಪಟ್ಟಿದ್ದಾರೆ. ಸ್ವಂತ ದೊಡ್ಡಮ್ಮಳನ್ನೇ ಕೊಲೆ ಮಾಡಿದ ಆರೋಪಿಗೆ ತಕ್ಕ ಶಿಕ್ಷೆ ವಿಧಿಸುವಂತೆ ಸಂಬಂಧಿಕರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಸಾವಿನ ಸುದ್ದಿ ತಿಳಿಯುತ್ತಿದ್ದಂತೆ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಿಸಿಕೊಂಡು ಅಥಣಿ ಪೊಲೀಸ್ ತನಿಖೆ ನಡೆಸಿದ್ದಾರೆ. ಸದ್ಯ ಪೊಲೀಸ್ ತನಿಖೆಯಿಂದ ಅಷ್ಟೇ ಕೊಲೆಗೆ ನಿಖರವಾದ ಕಾರಣ ಗೊತ್ತಾಗಲಿದೆ.
ಹೋದವರು ಬಡ್ದಾನಂತ ಅನ್ನೋದು ಗೊತ್ತಾತು. ನಾನು ನಾವು ಇಲ್ಲಿ ನೋಡ್ಲಾಕ ಬಂದೆವು. ಅದು ಏನಾಗೈತಿ, ಹೆಂಗೆ ಬಡ್ದಾನೋ ಅದು ಅವ್ರಿಗೆ ಎಲ್ಲ ಈ ಮಂದಿಗೆ ಇಲ್ಲಿ ಇದ್ದವ್ರ ಮಂದಿಗೆ ಗೊತ್ತೈತಿ. ಆದ್ರೆ ನಮಗೆ ಇಲ್ಲಿ ಗೊತ್ತಾಗಿಲ್ಲ. ನಮಗೆ ಗೊತ್ತಾಗಿತ್ತು ರಾತ್ರಿ ಸಕಾಳಿ ಸಾವಸ್ತ ಹರ್ಯಾಗ ಮುಂಜಾನೆ ಗೊತ್ತಾತು.
ಹರ್ಯಾಗ. ಹೆಂಗೆ ರೀ?
ಅದು ಆಗಬಾರ್ದು ಘಟನೆ. ಇದು ಆಗೈತಿ ಅನ್ನೋದು ಭಾಳ ದಾಡ್ಗೆ ಆಗೈತಿ ಅದು. ಅದು ಅಂಥದ್ದೇನು ಇಂಥ ಮಾಡೋದು ಅಂತ ಕೆಪಾಸಿಟಿ ಇಲ್ಲ ಆಗಿತ್ತು ಕರೆ ಯಾಕೆ ಮಾಡಿರೋದು ಗೊತ್ತು ಅವ್ರಿಗೆ ಗೊತ್ತದು. ತನಿಖೆ ಆಗಬೇಕು, ಅವ್ರಿಗೆ ಯಾರು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಗಬೇಕು ಅಷ್ಟೇ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ತುಕಾರಾಮ್ ಶೆಳ್ಕೆ.
ಹಂಗೆ ಮನ್ಯಾಗ ನಾವು 10:30 ಸುಮಾರು, 10:30 ಸುಮಾರು, 11:30 ಸುಮಾರು ಇದು ಮಾಡತ್ತಿದ್ವು, ಮಲ್ಕೊಳ್ಳೋದು ತಯಾರು ಮಾಡತ್ತಿದ್ವಿ. ಅನ್ಕತಕ ಅವ್ನು ಕುಡಿದು ಬಂದು ತಂದೆ ಮನ್ಯಾಗ ಬಾಗ್ಲ ಬಡ್ಕೊಂಡು ಗಾಡಿ ರೇಸ್ ಮಾಡ್ಕೋದು ಅದು ಇದು ಮಾಡತ್ತಿದ್ದ. ನಮ್ಮ ಅವ್ವ ಚರ್ಗಿ ತೊಗೊಂಡು ಹೊರಗೆ ಹೋಗುವ ಹೊತ್ನ್ಯಾಗ ಸ್ವಾಮಿಲಿ ಟ್ರಕ್ಕಲ್ಲಿ ಬಿತ್ತು ಪಾನಲ್ಲಿ ತಲೆಯಾಗ ಹೊಡೆದಾನ.
ಏನೂ ಇಲ್ಲ ರೀ, ಅಚಾನಕ್ ಆಗೈತೆ ರೀ.
ಇಲ್ಲಿ.
ಈ ಮಿನಲ್
ಅದೇ ಅಲ್ಲ, ಈ ಥರನೇ.
ಆರೋಪಿ ಹೆಸರು ಎಷ್ಟು ಮಂದಿ ಹೇಳಿದ್ರು?
ಹಾಂ.
ಆರೋಪಿ ಎಷ್ಟು ಮಂದಿ ಬರ್ಲಿ ಅದ್ರೊಳಗೆ?
ಒಬ್ಬನವ್ರಿ ಅವ.
ಒಬ್ಬನ ಹೆಸ್ರೇನು ರೀ?
ಹಾಂ.